ನೋಡಿ, ಇವತ್ತೊಂದು ಜಾಗಕ್ಕೆ ಹೋಗ್ತಿದ್ದೇವೆ. ಅದು ಯಾವ ಜಾಗ ಅಂತೇಳಿ ನಿಮಗೆ ಹೇಳುವ. ಅದಕ್ಕಿಂತ ಮುಂಚೆ ಇದು ಎಂತ ಅಂತ ಹೇಳಿದ್ರೆ, ನಿನ್ನೆ ಈ ಜಾಗಕ್ಕೆ ಆ ಜಾಗಕ್ಕೆ ನಿನ್ನೆ ಹೋಗ್ಬೇಕಿತ್ತು, ನಿನ್ನೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ಸ್ವಲ್ಪ ಕೆಲಸ ಎಲ್ಲ ಇತ್ತು. ಹಾಗೆ ಇವತ್ತು ಹೋಗ್ತಿದ್ದೇವೆ. ನಿನ್ನೆ ಹೋದ್ರೆ ಸ್ವಲ್ಪ ಆದ್ರೂ ವಿಡಿಯೋ ನೋಡಿ ಅಲ್ಲಿ ಆ ಜಾಗಕ್ಕೆ ಹೋಗ್ತಿದ್ರು ಏನೋ ಜನ ಎಲ್ಲ, ವ್ಯೂವರ್ಸ್ ಎಲ್ಲ. ಆದ್ರೆ ನಿನ್ನೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ಇವತ್ತು ಲಾಸ್ಟ್ ಇವತ್ತು. ಹಾಗೆ ಅಲ್ಲಿ ಮೇಳ ಒಂದಿಷ್ಟು ಐವತ್ತಕ್ಕಿಂತ ಹೆಚ್ಚಿನ ಕೌಂಟರ್ಸ್ ಅದೆಲ್ಲ ಉಂಟಂತೆ. ಹಾಗೆ ನೋಡುವ ಹ್ಮ್ ಹೇಗೆಲ್ಲ ಇರ್ತದೆ. ಮತ್ತೆ ಅಲ್ಲಿ ಇದು ತುಂಬಾ ಬೇರೆ ಬೇರೆ ತಳಿಯ ದನಗಳೆಲ್ಲ ಉಂಟಂತೆ, ನೋಡ್ಬೇಕು, ನಿಮ್ಗೆ ಕೂಡ ತೋರಿಸ್ಬೇಕು. ಹಾಗೆ ತುಂಬಾ ನಂಗೆ ಉಂಟಲ್ಲ ಮೇಳ, ಮತ್ತೆ ಆ ಜಾತ್ರೆಯಲ್ಲಿ ಆಟ ಆಡುದು ಎಲ್ಲ ಬರ್ತಲ್ಲ, ರಿಂಗ್ ಹಾಕುದು ಅಂತೆಲ್ಲ, ಅಂಥದ್ದೆಲ್ಲ ಭಾರಿ ಖುಷಿ ಆಗುದು. ಹಾಗೆ ಇಲ್ಲಿ ಎಂತೆಲ್ಲ ಉಂಟು ನೋಡ್ಬೇಕು. ಆ, ನೋಡಿ ಆ, ನಿಮ್ಗೆ ಸಹ ತೋರಿಸುವ ಯಾವುದೆಲ್ಲ ಹೇಗೆಲ್ಲ ಇರ್ತದೆ. ಕುದುರೆ ಉಂಟಂತೆ, ಎಲ್ಲ ಅಂತೆ ಕಂತೆಗಳು ಗೊತ್ತಿಲ್ಲ ನಂಗೆ ಸಹ ಎಂತ ಎಂತೆಲ್ಲ ಉಂಟಂತ ಹೇಳಿ. ಹಾಗೆ ನಿಮ್ಮನ್ನು ಕರ್ಕೊಂಡು ಹೋಗುವ, ನೋಡುವ ಹೇಗೆಲ್ಲ ಇರ್ತದೆ ಅಂತ ಹೇಳಿ. ಅಲ್ಲಿ ಹೋಗಿ ಅಲ್ಲಿ ಸಿಗುವ. ಇನ್ನು ಹಾಗೆ ತಲುಪಿದ್ದೇವೆ. ಆ ಜನ ಎಲ್ಲ ಸ್ವಲ್ಪ ಇದ್ದಾರೆ. ಹಾಗೆ ನೋಡಿ ಈಗ ಕೇಳ್ಬೋದು ಆಚೆ ಎಲ್ಲ ನೋಡಿ ಈ ರೀತಿ ಉಂಟು. ಹೋಗುವ, ಹೇಗೆಲ್ಲ ಇರ್ತದೆ ಎಲ್ಲ ನೋಡಿ ಬರುವ,
ನೋಡಿ ಗುಡ್ಡ ರೀತಿ ಉಂಟು ನೋಡಿ. ನಾವು ಸಹ ಫಸ್ಟ್ ಟೈಮ್ ಬರೋದು ಇಲ್ಲಿಗೆ. ಒಂದು ರೋಡ್ ಸೈಡ್ ಅಲ್ಲ, ಸಿಟಿ ಅಲ್ಲ ಇದು. ನಿಮ್ಗೆ ನೋಡುವಾಗಲೇ
ಗೊತ್ತಾಗ್ತದೆ.
ನಿಮ್ಗೆ ನೋಡುವಾಗಲೇ ಗೊತ್ತಾಗ್ತದೆ ನೋಡಿ. ಗುಡ್ಡ ಇಲ್ಲಿ ಪಾರ್ಕಿಂಗ್ ಎಲ್ಲ ಪಾರ್ಕಿಂಗ್, ಗುಡ್ಡದಲ್ಲೆಲ್ಲ ಪಾರ್ಕಿಂಗ್.
ಈಗ ಅಲ್ಲಿ ಅಲ್ಲಿ ಜನ ಹೋಗ್ತಿದ್ದಾರೆ, ಅಲ್ಲಿಗೆ ಹೋಗುವ.
ಅದು ತಿನ್ಲಿಕ್ಕೆ ಬಿಚ್ಚುದು ಅಂತ ನೋಡುದು ಈಗ.
ಹಾ, ಅವರು ತಿನ್ಲಿಕ್ಕೆ ಹಾಕುದಾಗಿರ್ಬೋದು.
ಅವ್ರು ಹಾಕ್ತಾರೆ.
ಹೌದು, ಅದಕ್ಕೆ ಕಾಯುವುದಲ್ಲ ತಿನ್ಲಿಕ್ಕೆ, ಅದಕ್ಕೆ ಕಾಯ್ತಾ ಉಂಟು ತಿನ್ಲಿಕ್ಕೆ ಹಾಕುದು.
ಹಾ, ಅದು ಹಿಂಡಿ ಅಂತಲ್ಲ
ನಾನ್ ತೆಗಿತೇನೆ ನೋಡಿ, ಬೇರೆ ಬೇರೆ ತಳಿಯ ದನಗಳು, ಚಿಕ್ಕ ಹಸು.
ಹುಟ್ಟಬಹುದು. ಹ್ಮ್ ಅದಕ್ಕೆ
ಹಾ, ಅದು ಅದು
ಹಾ ಅದಕ್ಕೆ ಹೂವಿನ ಹಾರ ಹಾಕಿದ್ದಾರೆ. ಅದು ಪ್ಲಾಸ್ಟಿಕ್ ಆಗಿರ್ಬೋದು, ಇಲ್ಲ ತಿನ್ಬೋದು ಅದು.
ಹಾ ಹಾ
ಪ್ಲಾಸ್ಟಿಕ್ ಅಂತಲ್ಲ ಅದು, ಹೂವಿನ ಹಾರ.
ಗಿಡ ಏನೋ ಇದು
ಹಾ
ಬೇರೆ ಅಲ್ಲ, ಇದೊಂದು ನೋಡ್ಲಿಕ್ಕೇನೆ
ಹಾ ಹೌದು ಹೌದು ಹೌದು, ದೊಡ್ಡ ದನ.
ಅಲ್ಲ.
ಅದು ಬೇರೆ ಬೇರೆ ಬ್ಲಡ್ ಲೈನ್ ಉಂಟು, ಭಾವನಗರ್, ಜುನಾಗರ್.
ಹಾ
ಅದು ಮೂರು ವರ್ಷ.
ಹಾ, ಮೂರು ವರ್ಷ ಪ್ರಾಯ ಅದಕ್ಕೆ.
ಹಾ
ಇನ್ನು ದೊಡ್ಡ ಸ್ವಲ್ಪ ತೋರ ಬರ್ಬೋದು.
ಹಾ ನಿಮ್ಮದಾ?
ಇದು ಗಡಸ್ ಒಂದು ಕಾಲು ವರ್ಷ ಪ್ರಾಯ.
ಹಾ
ಕೇಸರ ಅದರೊಟ್ಟಿಗೆ ಬಂದದ್ದು ಅಲ್ಲಿ ಉಂಟು ಮತ್ತೊಂದು
ಹಾ ಹಾ
ಎರಡೂವರೆ ವರ್ಷ ಪ್ರಾಯ ಅದಕ್ಕೆ.
ಹಾ
ಎರಡೂವರೆ ವರ್ಷ, ಎರಡು ವರ್ಷ ಐದು ತಿಂಗಳು.
ಹಾ ನೋಡ್ಲಿಕ್ಕೆ ಚಿಕ್ಕದಲ್ಲ.
ಅದಕ್ಕೆ ಭಯಂಕರ.
ಒಂದೊಂದು ಊರಿದ್ದು ಒಂದೊಂದು ಚಂದನೆ.
ಹಾ ನೋಡಿದ್ರಲ್ಲ, ಇಲ್ಲೆಲ್ಲ ಜನ ಅಲ್ಲೆಲ್ಲ ಇದ್ದಾರೆ. ಆ ಹೌದು ಹೌದು, ಭಾರಿ ಖುಷಿ ಆಯ್ತು ಮಾತ್ರ.
ಬೇರೆ ಬೇರೆ ದನ ಉಂಟು, ನಾವು ಸಹ ನೋಡ್ಲಿಲ್ಲ ಆ ದನವನ್ನು. ಅಂದ್ರೆ ಬೇರೆ ಬೇರೆ ಇತ್ತು ಇತ್ತು ದೊಡ್ಡ ದೊಡ್ಡ.
ನಾನು ಹಾ ಹೌದು, ಕೆಲವರು ನೋಡಿರ್ಬೋದು.
ನೀವು ಸಹ ನೋಡ್ಲಿಲ್ಲ, ನಾವು ನೋಡ್ಲೇ ಇಲ್ಲ ಅಷ್ಟು ದೊಡ್ಡ ದನವನ್ನು.
ಆದ್ರೆ ನಂಗೆ ಎಂತ ಗೊತ್ತುಂಟಾ, ನಂಗೆ ಅದು ಹೇಳಿಕ್ಕೆ ಅವ್ರು ಎಕ್ಸ್ಪ್ಲೇನ್ ಮಾಡ್ತಿದ್ರು, ಆ ಮ್ಯೂಸಿಕಲ್ಲಿ ಎಂತ ಕೇಳ್ತಿರ್ಲಿಲ್ಲ.
ಈಗ ಮ್ಯೂಸಿಕ್ ನಿಂತಿದೆಯಲ್ಲ, ಹಾಗೆ ಮಾತಾಡುದು.
ಹೌದು, ಈಗ ನಿಂತಿದೆ. ಆ, ಮತ್ತೆಂತ ಇದು ಎಂತ ಇಷ್ಟಿಷ್ಟು ದೊಡ್ಡ ದನ, ನನಗೆ ಭಾರಿ ಖುಷಿ ಆಯ್ತು. ಹಾಗೆ ಜನರು ನಿನ್ನೆ ವಿಡಿಯೋ ಮಾಡ್ತಿದ್ರೆ ಒಳ್ಳೇದಿತ್ತಲ್ಲ, ಎಲ್ರಿಗೂ ನೋಡ್ಲಿಕ್ಕೆ ಒಂದು ಅವಕಾಶ ಸಿಕ್ತಿತ್ತು.
ಹೌದೌದು, ಹಾ ಹೌದು.
ಆದ್ರೆ ಎಂತ ಮಾಡುದು, ನಿನ್ನೆ ಬರ್ಲಿಕ್ಕೆ ಆಗ್ಲಿಲ್ಲ.
ನಿನ್ನೆ ಬರ್ಲಿಕ್ಕೆ ಆಗ್ಲಿಲ್ಲ, ಹಾಗೆ ಇವತ್ತು ಬಂದದ್ದು. ಇಲ್ಲದ್ರೆ ಇವತ್ತೆಲ್ಲ ನಿನ್ನೆ ವಿಡಿಯೋ ಮಾಡಿ ಮಾಡ್ತಿದ್ರೆ ಅಪ್ಲೋಡ್ ಮಾಡಿ ಬರ್ಬೋದಿತ್ತಲ್ಲ.
ಹೌದು ಹೌದು ಆಗ್ತಿತ್ತು. ಹಾಗೆ ನೋಡಿ ಅಲ್ಲೆಲ್ಲ ಫುಡ್ ಸ್ಟಾಲ್ ಎಲ್ಲ ಉಂಟು.
ತುಂಬಾ ಉಂಟು
ಆ ಈಚೆ ಎಲ್ಲ ಉಂಟು, ಆಚೆ ಎಲ್ಲ ಭಜನೆ ಎಲ್ಲ ಆಗ್ತಾ ಉಂಟು. ಆ ನಿಮ್ಗೆಲ್ಲ ಫುಡ್ ಸ್ಟಾಲ್ ಅನ್ನೆಲ್ಲ ತೋರಿಸುವ ಯಾವುದೆಲ್ಲ ಉಂಟು ಅಂತೇಳಿ. ಆದ್ರೆ ನಿಮ್ಗೆ ತೋರಿಸ್ಲಿಕ್ಕೆ ಮಾತ್ರ ಆಗ್ಬೋದಷ್ಟೇ, ಯಾರು ಬರ್ಲಿಕ್ಕೆ ಆಗುತ್ತ ಆದ್ರೆ ಬ ನಾ ಇವತ್ತು ಲಾಸ್ಟ್ ಅದು.
ನೋಡ್ಲಿಕ್ಕೆ ಮಾತ್ರ ಅಲ್ಲ. ಹ್ಮ್.
ಗೋಮೂತ್ರ ಎಲ್ಲ ತುಳಸಿಯ.
ಹಾ, ತುಳಸಿದ್ದ ಅದೆಂತ ಮಾಡ್ಲಿಕ್ಕೆ? ಹಾ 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 ಹಾ.
ಹಾ, ತಕ್ಷಣ ನೀವು ಮಾಡಿ ಕೊಡುದಾ? ಹಾ, ಕೆಮ್ಮು ಶೀತಕ್ಕೆಲ್ಲ. ಹಾ ಹಾ ಹಾ
ಕುಡಿಲಿಕ್ಕ? ಹಾ ಹಾ ಹಾ.
ಡಿಶ್ ವಾಶ್ ಇದೆ ಮೇಡಮ್.
ಎಂತ?
ಹಾ
ಗೋಶಾಲದ ಪಾತ್ರೆ ತೊಳೆಯಕ್ಕೆ ಸೋಪ್ ಮೇಡಮ್.
ಹಾ
ಹಾ
ಗೋಮಯ ಭಸ್ಮ, ಕಡ್ಲೆಹಿಟ್ಟು, ಲಿಂಬು ಮತ್ತೆ ರೀಟಾ ಪೌಡರ್, ನೊರೆಕಾಯಿ ಅಂತಾರಲ್ಲ, ಅದರಿಂದ ಮಾಡಿರೋದು.
ಹಾ ಹಾ. ಓ.
ಕೆಮಿಕಲ್ ಫ್ರೀ.
ಅದು ಹಾ ಇದೆಲ್ಲ.
ನಿಮಗೆ ಚರ್ಮ ಉಚ್ಚಿ ಬರೋದು, ಚರ್ಮ ಉಚ್ಚಿ ಬರ್ತದಲ್ಲ ಅದು, ಮತ್ತೆ ಉಗುರು ಮಧ್ಯೆ ಕಪ್ಪಾಗ್ತಲ್ಲ ಇನ್ಫೆಕ್ಷನ್, ಆ ಥರದ್ದೆಲ್ಲ ಆಗೋದಿಲ್ಲ.
ಎಂತ? ಹಾ ಹಾ ಹಾ. ಹೌದು, ತೊಳ್ದು ತೊಳ್ದು. ಹಾ.
ಹಾ,
ಮತ್ತೆ ಸೋಪ್ ಏನಾದ್ರು ನಿಮಗೆ ತಟ್ಟೆಲಿ ಹೊಡ್ಕೊಂಡು ಅದರಲ್ಲಿ ಊಟ ಮಾಡಿದ್ರೆ ಫುಡ್ ಇನ್ಫೆಕ್ಷನ್ ಕೂಡ ಆಗೋದಿಲ್ಲ. ಮತ್ತೆ ಗ್ಯಾಸ್ಟ್ರಿಕ್ಕಿಗೆ ಚಾಕ್ಲೇಟ್ಸ್ ಇದೆ, ಆಫ್ಟರ್ ಫುಡ್.
ಎಂತ?
Gastric chocolate ಆಫ್ಟರ್ ಫುಡ್ ತೊಗೊಳ್ಳಿಕ್ಕೆ, ಊಟದ ನಂತರ.
ಗ್ಯಾಸ್ಟ್ರಿಕ್ಕಿಗೆ ಚಾಕ್ಲೇಟಾ? ಹಾ
ಆಯುರ್ವೇದಿಕ್.
ಆಯುರ್ವೇದ. ಸೈನಸ್, ಮೂಗ್ ಬ್ಲಾಕು, ಮತ್ತೆ ಮೂಗಲ್ಲಿ ದುರ್ಮಾಂಸ ಇರ್ತಲ್ಲ, ಅದಕ್ಕೆಲ್ಲ ಬರ್ತದೆ. ಇದು ಕಾಲ್ ಪಾದ ಹೊಡಿತಲ್ಲ ಇಮ್ಮಡಿ, ಅದು ನಂಜು, ಉಗುರು ಸುತ್ತು, ಸುಟ್ಟಿದ ಕಲೆ, ಪಿಗ್ಮೆಂಟೇಷನ್, ಪಿಂಪಲ್ಸ್ ಮಾರ್ಕ್ಸ್ ಎಲ್ಲ ಬರ್ತದೆ.
ಹೌದೌದು. ಆಗ್ತದೆ.
ಹಾ, ಇದು ಎಕ್ಸ್ಪೈರ್ ಇಲ್ಲ ಮೇಡಮ್, ಹಾಳಾಗೋದು. ಇದು ಧೂಪ, ನ್ಯಾಚುರಲ್, Without chemical.
ಹಾ, ದೀಪ. ಹಾ. ಇಲ್ಲ.
ಹಾ, ಹಚ್ಚಿ ಈ ತರ ಸ್ಟ್ಯಾಂಡ್ ಬರ್ತದೆ ಸಗಣಿದು, ಅದ್ರ ಮೇಲೆ ಈಗ ಇಡ್ತಾ ಇದ್ವಿ.
ಹಾ ಹಾ.
ಇದರಲ್ಲಿ ನಿಮಗೆ ರಕ್ತ ಚಂದನ, ಭದ್ರಮುಷ್ಟಿ, ಲಾವಂಚ, ಲೋಬನ, ತುಪ್ಪ, ಕರ್ಪೂರ ಇಷ್ಟೆಲ್ಲ ಮಿಕ್ಸ್ ಇದೆ.
ನೋಡಿ, ನಾವು ಇದೊಂದು ತಕೊಂಡೆವು. ನೋಡಿ, ಇದು ಆ, ಇದು ಹಾ,
ಧೂಪ.
ಇದು ಇದು ಇದು
ದೀಪಕ್ಕೆ ಮನೆಯಲ್ಲಿ ಉತ್ತಿಸಿ ತೋರಿಸುವ.
ನೋಡಿ, ಇದು ಉಂಟು ನೋಡಿ, ತೋರಿಸು.
ಇದಕ್ಕೆ ಎಷ್ಟು?
ಒಂದೂವರೆ ಬರ್ತದೆ.
ಒಂದು ಒಂದು ಸಾವಿರದ ಐನೂರು.
ತುರಿ ಮನೆ ಎಲ್ಲ ಉಂಟು ನೋಡಿ. ಆ, ಇದಕ್ಕೆ ಒಂದೂವರೆ ಸಾವಿರ ರೂಪಾಯಿ ತುರಿ ಮನೆಗೆ.
ಹಾ, ಅದರಲ್ಲಿ ಇದು ಕಟ್ ಮಾಡ್ಲಿಕ್ಕೆ ಆಗ್ತದೆ.
ಆ, ಇದು ಕಟ್ ಮಾಡ್ಲಿಕ್ಕೆ ಕೂಡ ಆಗ್ತದೆ, ಇದು ಕೂಡ ಆಗ್ತದೆ ನೋಡಿ.
ಹಾ, ಆಯ್ತು.
ಇಲ್ಲಿ ನೋಡಿ, ಇದಲ್ಲ, ಇದು ಇದು ತೆಗೆದ್ರೆ ತುರಿ ತುರ್ಲಿಕ್ಕೆ ಕೂಡ ಆಗ್ತದೆ, ತೆಂಗಿನ ತುರಿ ಕಟ್ ಮಾಡ್ಲಿಕ್ಕೆ ಕೂಡ ಆಗ್ತದೆ.
ಹಾ, ಹೌದು.
ಮತ್ತೆ
ನಿನ್ನೆ ಬಂದಿದ್ದೀರಾ ಅಂತಲ್ಲ?
ಹಾ, ನಿನ್ನೆ ಬಂದಿದ್ದೇವೆ.
ಹಾ, ನಾವು ನಾವು ಸ್ವಲ್ಪ ಇವರದ್ದು ಪರಿಚಯ ಉಂಟು ನೋಡಿ, ಮೊನ್ನೆ ಸ್ಟಾಲ್ ಅಲ್ಲಿ ಇದ್ರು ಅವರೇ.
ಹಾ, ಹೇಗಿದ್ದೀರಾ? ಆರಾಮ? ಹಾ, ಮೊನ್ನೆ ಸ್ಟಾಲ್ ಸಿಕ್ಕಿದ್ವಿ.
ಹಾ,
Thanks. ನಮ್ಮದು ಯೂಟ್ಯೂಬ್ ಅಲ್ಲಿ ಬಂತು, ನೋಡಿದೆ ನಾನು.
ಹೌದಾ, ಪರವಾಗಿಲ್ಲ. ಹಾಗೆ ಹಾಗೆ ಇವರದ್ದು ಸ್ಟಾಲ್ ಕೂಡ ಇಲ್ಲಿ ಇತ್ತು ನೋಡಿ.
ನಿನ್ನೆ ಬರ್ಬೇಕಿತ್ತು ನಾವು.
ಸ್ವಲ್ಪ ಎಲ್ಲ ಸ್ಟಾಲ್ ಇದು ತೆಗ್ದೆವು, ಹಾಗೆ ಹಸಿವೆ ಆಗ್ತಾ ಉಂಟು ಅಲ್ಲಿ.
ನಮ್ಗೆ ಹಸಿವೆ ಆಗ್ತಾ ಉಂಟು. ಇಲ್ಲಿ ಊಟ ಎಲ್ಲ ಉಂಟು, ಊಟ ಮಾಡುವಲ್ಲ, ಮತ್ತೆ ಎಂತ ಮಾಡುದು?
ಹೌದು ಹೌದು, ಹಾಗೆ ಈಗ ಊಟ ಮಾಡುವ ಅಂತ ಹೇಳಿ.
ಹಸಿವು ಸಹ ಆಗ್ತಾ ಉಂಟು ಇಲ್ಲಿ.
ಇದೊಂದು ಪುನರ್ಪುಳಿ ಸಾರು, ಮತ್ತೆ ಇದೊಂದು ಎಂತದು ವೆಜ್ ಸಾಂಬಾರು, ಮತ್ತೊಂದು ಇದು ಪಲ್ಯ, ಪಲ್ಯ ಆಲೂಗಡ್ಡೆ ಪಲ್ಯ ಅಂತ.
ವೆಜ್ ಸಾಂಬಾರು ಮತ್ತೆ ಪಲ್ಯ. ಹ್ಮ್ ಇಲ್ಲಿ ಕುದುರೆ ಸವಾರಿ ಉಂಟು, ನಿಮಗೆ ತೋರಿಸ್ತೇನೆ. ಎಷ್ಟು? ನೂರು ರೂಪಾಯಾ?
ನೂರು ರೂಪಾಯಿ ಅಂತೆ.
ಹಾ ಆಯ್ತು, ಬೇಡ ಬೇಡ.
ಗೊತ್ತಲ್ವಾ?
ಹಾ, ಪಾಪ ಅದಕ್ಕೆ ನೋವಾಗ್ತದೆ ಮತ್ತೆ.
ನೋವಾಗ್ತದೆ ನಮಗೆ, ಅದಕ್ಕೆ ಭಯ ಆಗ್ತದೆ ಎಲ್ಲ, ಹೆದರಿಕೆ ಹೆದರಿಕೆ ಆಗ್ತದೆ.
ಅದೇ ಹೆದ್ರಿಕೆ ಹೆದ್ರಿಕೆಗೂ ಆಗ್ತದೆ. ಆದ್ರೆ ನನಗೆ ಹಾಗಲ್ಲ, ಪಾಪ ಅಂತ ಅನಿಸ್ತದೆ. ಅಲ್ಲಿ ಬಿಸಿಲಲ್ಲಿ, ಬಿಸಿಲಲ್ಲ ಹ್ಮ್ ಅಲ್ಲಿ ಉಂಟು, ನಿಮಗೆ ತೋರಿಸ್ತೇನೆ.
ಕಂಟ್ರೋಲ್ ಆದ್ರೆ ನಾವು ಎಲ್ಲಿಂದ ಎಲ್ಲ
ನಾವು ಕುತ್ಕೊಳ್ಳುದಿಲ್ಲ, ಆದ್ರೆ ಕುದುರೆ ಸವಾರಿ ಎಲ್ಲ ಉಂಟು. ಅತ್ಯಂತ ದನಗಳಂತ ಹೇಳುದೇ ಬೇಡ, ಬೇರೆ ಬೇರೆ ದನಗಳೆಲ್ಲ. ಹಾಗೆ ಹೋಗುವ. ನೋಡಿ ಇಲ್ಲಿ ಕುದುರೆಯನ್ನು ಇಟ್ಟಿದ್ದಾರೆ, ಎಷ್ಟು ದೊಡ್ಡದಲ್ಲ. ನಾನು ನಮ್ಮ ಆಚೆ ಎಲ್ಲ ಕುದುರೆ ಎಲ್ಲ ಕಮ್ಮಿ ಇರುದು, ಹಾಗೆ ನಾವು ಇದು ಎಂತ ಆ, ಇದು ಮಾಡುದಿಲ್ಲ. ಅಂದ್ರೆ ನಾವು ನೋಡ್ಲಿಕ್ಕೆ ಸಿಗುದು ಬಾರಿ ಅಪರೂಪ ಅಲ್ಲ. ಇದ್ರೆ ಎಲ್ಲಿ ಇರ್ತದೆ, ಇಲ್ಲಿ ಇರುದಿಲ್ಲ ಅಲ್ಲ, ಇರುದು ಸಿಗುದೇ ಅಪರೂಪ.
ನಮ್ಮ ಇಲ್ಲ ಅದು.
ನೋಡಿ ಹೇಗೆ ಉಂಟು ನೋಡಿ, ಪಾಪ ಅದು.
ಅದು ಕೆಮಿಕಲ್ ಗಿಮಿಕಲ್ ಏನಿಲ್ಲ, ಪ್ಯೂರ್ ಕಬ್ಬು, ಮಲೆನಾಡಿದ ಕಲ್ಲು ಇದು ಹಾಕಿ ಬಿಡೋದು.
ಹಾ,
ಅದು ಪಾಕ ರೆಡಿ ಆಗಿದೆ. ನೀವು ಸಂಜೆ ಒಂದು ಪಾಕ ಸಿಗ್ತದೆ ಈಗ.
ಇದು ಗಟ್ಟಿ ಆಗ್ತದೆ, ಹೀಗೆ ಇರ್ತದೆ.
ಏನಾಗುದಿಲ್ಲ ಅಕ್ಕ, ಹೀಗೆ ಇರ್ತದೆ.
ಹೀಗೆ ಇರ್ತದೆ ಇರ್ತದೆ ಅಡಿಯಲ್ಲಿ ಒಂದು ಸ್ವಲ್ಪ ಗಟ್ಟಿಯಾಗಿ ಇರ್ತದೆ.
ಬೆಲ್ಲ, ಪ್ಯೂರ್ ಬೆಲ್ಲ ಅದು.
ಹೌದು,
ಅಲ್ಲ, ಅದು ಗಟ್ಟಿ ಮಾಡಿ ಅಲ್ಲಿ ಕೊಡ್ತಾರೆ ಮಾರ್ಕೆಟ್ ಅಲ್ಲಿ, ಹಾಗೆ ಮತ್ತೆ
ಗಟ್ಟಿ ಮಾಡ್ತಾರೆ.
ಅದು ಬೇರೆ ಗಟ್ಟಿ,
ಅದು ಪಾಕ ಸ್ವಲ್ಪ ಬೆಳೆದ ಪಾಕ ಇದ್ರಲ್ಲಿ ಇದ್ರಲ್ಲೇ ಮಾಡ್ಲಿಕ್ಕೆ ಆಗ್ತದೆ ಗಟ್ಟಿ.
ಹಾ
ಸ್ವಲ್ಪ ಪಾಕ ಬೆಳಿಬೇಕು. ಇದಾದ್ರೆ ನೀರು ನಿಮ್ಗೆ ಇದು ದೋಸೆಗೆ ಇದಕ್ಕೆಲ್ಲ ಯೂಸ್ ಮಾಡುವಂತದ್ದು.
ಅಲ್ಲ, ಅದಕ್ಕೆ ಸ್ವಲ್ಪ ಆಡ್ ಮಾಡ್ತಾರೆ ಮತ್ತೆ ಬೇರೆ ಎಲ್ಲ. ನೀರು ದೋಸೆಗೆಲ್ಲ ಯೂಸ್ ಆಗ್ತದೆ.
ಹೌದಾ?
ಹ್ಮ್ ನೀರು ದೋಸೆ
ತುಂಬಾ ಸ್ವೀಟ್ ಆಗಿದೆ.
ಸ್ವಲ್ಪ ಆಗ್ತದೆ.
ಚಾ ಮಾಡ್ಲಿಕ್ಕೆ
ಚಹಾ ಮಾಡ್ಲಿಕ್ಕೆ ಆಗ್ತದೆ. ಇದನ್ನು ಉಂಟು ನೋಡಿ ಅಕ್ಕ, ಅಣ್ಣ ಇದು ಕೊಡಿ. ಇದು ಕಬ್ಬಿನಾಲಿಂದ ಮಾಡಿದ್ದು ಹೋ- ದೋಸೆ.
ಅದೆಂತದು? ಕಬ್ಬಿನ.
ಇದಕ್ಕೆ ಕಬ್ಬಿನಾಲಿಂದ ಮಾಡಿದ್ದು.
ಹಾ ಹಾ
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಟೇಸ್ಟ್ ಇದೆ ಬನ್ನಿ.
ನಮ್ಮ ಬಂಡಿ ಒಳಗೆ ಒಲೆ ಎಲ್ಲ ಬಂಡಿ ಹಾಕಿ ಮಾಡೋದು.
ಹಾ
ಇದಕ್ಕೆ ನಿಮಗೆ ತುಪ್ಪ ಹಾಕಿ ಮಾಡಿ ತಿನ್ಲಿಕ್ಕೆ ಮಾತ್ರ.
ಹಾ, ತುಪ್ಪ ಹಾಕಿ ತಿನ್ಲಿಕ್ಕೆ.
ತುಪ್ಪ ಮತ್ತೆ ಆ,
ನೋಡಿ ಅಕ್ಕ, ಟೇಸ್ಟ್ ನೋಡಿ.
ಒಂದು ಕೈ
ಓ, ಕಬ್ಬಿನ ಹಾಳನ್ನು ಹಾಕಿ ಇದು ಇದು ಮಾಡಿ ದೋಸೆ ಮಾಡಿ.
ಅಕ್ಕಿ ಮತ್ತು ಕಬ್ಬಿನ ಹಾಲು ಮಿಕ್ಸ್ ಮಾಡಿ ನೀರು ದೋಸೆಯ ಮಂದದ ತರ ಮಾಡಿ ಅದನ್ನ ಮಡಿಕೆ ಮೇಲೆ ಹಚ್ಚೋದು.
ಅಕ್ಕಿ ಎಲ್ಲ ಹಾಕಿ ನೀವು ಮಾಡಿದ್ದು.
ಓ, ಹಾಗೆ ಮಾಡುದು.
ಹೌದೌದು, ಈಗ ನೀವು ಕೋರಿ ರೊಟ್ಟಿ ಅಂತ ಹೇಳ್ತೀರಲ್ಲ, ಆ ರೀತಿಯಲ್ಲೇ ಬರ್ತದೆ.
ಹೌದೌದೌದು.
ಸ್ವೀಟು ನಿಮಗೆ ಕಬ್ಬಿನ ಸ್ವೀಟ್ ಮಾತ್ರ, ಬೇರೆ ಯಾವ ಸ್ವೀಟ್ ಆಡ್ ಮಾಡಿಲ್ಲ ಅದಕ್ಕೆ.
ಕಬ್ಬಿನ ಹಾಲಿನ ಸ್ವೀಟ್ ಇರ್ತದೆ. ಕಬ್ಬಿನ ಹಾಲಿನ ಸ್ವೀಟ್ ಮಾತ್ರ, ಬೇರೆ ಹಾಕುದಿಲ್ಲ.
ಹೌದು, ಬೆಲ್ಲ ಬೆಲ್ಲ ಬರ್ತದೆ.
ಹಾ, ಅದು ಕಬ್ಬಿನ ಹಾಲಿನ ಸ್ವೀಟ್ ಮಾತ್ರ.
ನಿಮ್ಗೆ ಹಾಲು ಇರ್ತದಲ್ಲ, ಕುದಿದ ಹಾಲು ಹಾಕಿ ತಿನ್ಬೇಕು, ಇಲ್ಲ ತುಪ್ಪ.
ಹಾ ಹಾ
ನಿಮಗೆ ಚಾಕೆಲ್ಲ ಮಧ್ಯಾಹ್ನ ಚಹಾ ಕುಡಿತಾರಲ್ಲ, ಅದಕ್ಕೆ ಗರಂ ಗರಂ ಹಂಗೆ ತಿಂದ್ರೆ ಬಾಯಿ ಶೋಕ್ ಆಗ್ತದೆ.
ಹಾ ಹಾ ಹೌದಾ? ನೋಡಿ, ಇದು ಬೆಲ್ಲ ನೋಡಿ, ಪ್ಯೂರ್ ತಕ್ಷಣ ಮಾಡಿ ಕೊಡುವಂತದ್ದು.
ಅದು ಅದಲ್ಲಿಂದ
ಅಲ್ಲಿಂದ ಅಲ್ಲಿ ಮಾಡಿ ತೋರಿಸ್ತಾರೆ, ಈಗ ಅಲ್ಲಿ ಇಲ್ಲ ಅಂತಲ್ಲ.
ಎತ್ತಿನ ಪ್ಯೂರ್
ಅಲ್ಲಿ ಮಾಡ್ತಾ ಇದ್ದಾರೆ.
ಪ್ಯೂರ್ ತಕ್ಷಣ ಮಾಡಿ ಪ್ಯೂರ್ ಬೆಲ್ಲ, ಅದು ಕೆಮಿಕಲ್ ಎಂತ ಮಿಕ್ಸ್ ಇಲ್ಲ.
ಬೆಲ್ಲ.
ಒಂದು ಟೇಸ್ಟ್ ನೋಡಿ, ಟೇಸ್ಟ್
ಏ, ಅಲ್ಲಿ ಕೊಡ ಪ್ಯಾಕಿಂಗ್
ಇರ್ಲಿ ಬಿಡಿ. ನೋಡಿ ಜಿಲೇಬಿ ಹತ್ತು ರೂಪಾಯಿ ಒಂದು ಪ್ಲೇಟಿಗೆ.
ಪಾರ್ಸಲ್ ಬೇಕಡ, ಐವತ್ತು ರೂಪಾಯಿದು.
ಪ್ಯಾಕಿಂಗ್ ತಗೊಳ್ಳ.
ನೋಡಿ ಇವರೇ ಮಾಡುವ ಜೆಲಿ ಜಿಲೇಬಿ. ಆ ನಿಮ್ಗೆ ಅಲ್ಲಿ ಹಿಂದೆ ಕಾಣ್ತಿರ್ಬೋದು, ಇದು ಎಂತ ಎತ್ತಿನದು ಗಾಣದ ಎಣ್ಣೆ ತೆಗಿತಾರಲ್ಲ, ಅದ್ರಲ್ಲಿ ಕಬ್ಬಿನ ಜ್ಯೂಸ್ ಮಾಡುದು. ಕಬ್ಬಿನ ಜ್ಯೂಸ್ ಮಾಡಿ ಬೆಲ್ಲ ನೋಡಿ ಫ್ರೆಶ್ ಆಗಿ ಕೊಟ್ಟಿದ್ದಾರೆ ಇಲ್ಲಿ. ತೋರಿಸ್ತೇನೆ ನಿಮ್ಗೆ.
ಇದಕ್ಕೆ ಇಪ್ಪತ್ತು ರೂಪಾಯಿ. ಇದೆಂತದ್ದು ಹೇಳಿದ್ದು ನೀವು? ಕಾಯಿ ಬರ್ಫಿ. ಎಷ್ಟು ಇದಕ್ಕೆ? ಒಂದಕ್ಕೆ ಹತ್ತ? ಒಂದಕ್ಕೆ ಹತ್ತು ನೋಡಿ. ಮತ್ತೆ ಹಲಸಿನ ಹಣ್ಣಿನ ಗಟ್ಟಿ ಕೂಡ ಉಂಟು. ಬೇರೆ ಬೇರೆ ಸ್ನಾಕ್ಸ್.
ಅಕ್ಕಿ ರೊಟ್ಟಿ, ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಇದೆ.
ಆ ಇಲ್ಲೆಂತ ಉಂಟು? ಬಟ್ಟೆ ಉಂಟು
ಬಾಲಸುಬ್ರಹ್ಮಣ್ಯ ಭಟ್ ಇವರು ಸ್ಮರಣಿಕೆಯನ್ನ ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಎಲ್ಲ. ಈಚೆ ಹೋಗುವ.
ಮುಂದಿನ ಕಾರ್ಯಕ್ರಮ ಹುಲಿಯಕಟ್ಟೆಯ ವಿದ್ಯಾರ್ಥಿಗಳಿಂದ.
ಓಕೆ.
ವಿದ್ಯಾರ್ಥಿಗಳು ದಯವಿಟ್ಟು ವೇದಿಕೆಗೆ ಬರಬೇಕು.
ಮಾಡಿಕೊಡು.
ಆ
ಇನ್ನು ಕೆಲವೇ ಕ್ಷಣಗಳಲ್ಲಿ ಶ್ರೀ ಶ್ರೀ ರಾಘವೇಶ್ವರ ಮಹಾಸ್ವಾಮಿಗಳು ಆಗಮಿಸಲಿದ್ದಾರೆ.
ಎಲ್ಲಿ ಪಾನಿಪುರಿ ಸಿಗ್ತದೆ ಅಂತ ಹುಡ್ಕೊಂಡಿರೋದು.
ಪಾನಿಪುರಿ ತಿನ್ನುವ ಅಂತ ಹಾಗೆ ಬಂದದ್ದು. ತುಂಬಾ ಸಮಯ ಆಯ್ತು ತಿನ್ನದೆ, ಹಾಗೆ ಒಮ್ಮೆ ತಿನ್ನುವ ಅಂತ ಹೇಳಿ.
ನಾನು ತಿಂದಿಲ್ಲ ನೋಡಿ. ಇದು
ಹ? ಪಾನಿಪುರಿ
ನೋಡಿ ಇಲ್ಲಿ ಬ್ಯಾಗ್ ಎಲ್ಲ ಎಷ್ಟು ಚಂದ ಉಂಟು ನೋಡಿ.
ನೋಡಿ, ಇದೊಂದು ಕೈಗೆ ಹಾಕುವ ಇದು ಗ್ಲೌಸ್ ರೀತಿಯಲ್ಲಿ. ಇದು ಮಣ್ಣನ್ನೆಲ್ಲ ಆಟ ಮಾಡ್ಲಿಕ್ಕೆ ಆ, ಹಾರೆ ಬೇಕಂತಲೇ ಇಲ್ಲ ನೋಡಿ.
ಹಾರಬೇಕಂತ ಇಲ್ಲ.
ನಮಗೆಲ್ಲ ತುಂಬಾ ಯೂಸ್ ಆಗುವಂತದ್ದು. ಹಾಗೆ ಇದೊಂದು ನಾವು ತಕೊಳ್ಳುವ. ಎಷ್ಟು ಇದಕ್ಕೆ?
Hundred rupees.
ಆ ಇದಕ್ಕೆ ಹಂಡ್ರೆಡ್ ಹಂಡ್ರೆಡ್ ನೋಡಿ, ಒಂದು ಸೆಟ್ ಬರ್ತದೆ ಇಷ್ಟು.
ಯಾವ್ದ್ರಲ್ಲಿ
H D P tarpaulin material.
H D P tarpaulin material
ಇದು ಎಂತ ಆಗುದಿಲ್ಲ
Six years life time ಇರುತ್ತೆ ನಿಮ್ಗೆ.
six years ಬರುತ್ತೆ, ಆರು ವರ್ಷ ಬರುತ್ತೆ.
ಅಲ್ಲ, ಇದು ಅರ್ಧ ಹೋಗು.
ಇಲ್ಲ, ಅಂತದಲ್ಲ, ನಿಮ್ಗೆ ಇದು ತಾರ್ಪೋಲಿನ್ ಮೆಟೀರಿಯಲ್. ಈ ಗೋಣಿ ಚೀಲ ಎಲ್ಲ ಬರುತ್ತೆ ಅಲ್ವಾ, ಅದ್ರಲ್ಲಿ ದಪ್ಪ ಮೆಟೀರಿಯಲ್ ಇದು.
ಹಾ ಹಾ
ನಾವು ಇದು ತಾರ್ಪೋಲಿನ್ ತರ ತರಿಸಿ ಸ್ಟಿಚ್ ಮಾಡೋದು.
ಇದೆಲ್ಲ ಒಮ್ಮೆ ಎಂತಾದ್ರು ಮಾಡಿದ್ರೆ ಮತ್ತೆ ಅದನ್ನು ಚೆಲ್ಲಿ ವಾಪಸ್ ಮಾಡ್ಬೋದಾ?
ರೀಪ್ಲಾ ರೀಪ್ಲಾನ್ ಮಾಡ್ಬೋದು, ರೀಪ್ಲಾನ್ ಮಾಡ್ಬೋದು.
ಎಷ್ಟಿದಕ್ಕೆ?
ಅದು ಸಿಕ್ಸ್ಟಿ ರುಪೀಸ್ ಆಗುತ್ತೆ. ಅಂದ್ರೆ ನೀವು ಬಲ್ಕ್ ಅಲ್ಲಿ ಆರ್ಡರ್ ತಗೊಳ್ಳೋದು, ಲೈಕ್ ಫಿಫ್ಟಿ ಇದೆಲ್ಲ ತಗೊಳ್ತೀರ ಅಂದ್ರೆ ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತೇವೆ. ಈಗ ರಿಟೇಲ್ ಹಾ ಫಿಫ್ಟಿ.
ಫಿಫ್ಟಿ ಫಿಫ್ಟಿ ಇಷ್ಟ ತಗೊಂಡ್ರೆ
ನಿಮ್ಗೆ ಎಷ್ಟು ಬೇಕು ಅಷ್ಟು. ಈಗ ಟೆನ್ ಪೀಸಸ್ ಬೇಕಾ ಹೇಳಿದ್ರೆ ನಾವು ಟೆನ್ ರುಪೀಸ್ ಕಮ್ಮಿ ಮಾಡಿ ಆ ತರ.
ಇಷ್ಟು ತಕೊಂಡಿದ್ದೇವೆ. ಹಾಗೆ ನಿಮ್ಮದು ಶಾಪ್ ಉಂಟಾ?
ಶಾಪ್ ಇಲ್ಲ, ನನ್ನ ಮನೇಲೆ ಮನೇಲೆ ಸೇಲ್ ಮಾಡೋದು.
ಹೀಗೆ ಬರುದಾ? ಹಾ ಹಾ ಹೌದಾ? ಹಾ, ಇಲ್ಲಿ ಫ್ಯಾನ್ಸಿ ಉಂಟು. ಇದಕ್ಕೆ ಎಷ್ಟು?
ಐವತ್ತು.
ಹಾ, ಐವತ್ತು ನೋಡಿ. ಹಾ, ಇದು ಚಂದ ಉಂಟು. ಎಷ್ಟು ಇದಕ್ಕೆ?
ಹಂಡ್ರೆಡ್.
ಹಂಡ್ರೆಡಾ?
ಇದರಲ್ಲಿ ಎರಡು ಕಲರ್ ಬರುತ್ತೆ.
ಹಾ, ಪಿಂಕ್ ಮತ್ತೆ ಇದು.
ಅದು ಚಂದ ಉಂಟು ಅಲ್ಲ?
ಹೌದು. ಹಾ, ಹೌದಾ,
ಬೇರೆ ಬೇರೆ ಪ್ಲೇಸಿಗೆ ಹೋಗ್ತೀರಾ?
ಅಭ್ಯಾಸ ಆಗಿದೆ ಅಲ್ಲ ಕೂತ್ಕೊಂಡು ಅದರಲ್ಲಿ.
ಇದರ ಬೀಚ್ ಸೈಡ್ ಎಲ್ಲ ಹೋಗ್ತೀರಾ? ಬೀಚ್ ಸೈಡ್ ಇಲ್ವಾ?
ಹೌದಲ್ಲ. ಇದು ಒಂದೇ ನೀವು ಸಾಕುದಾ? ಇನ್ನೆರಡು ಉಂಟಾ ಅಲ್ಲಿ? ಅಲ್ಲಿ ಮನೆ ಮೈಸೂರಲ್ಲಿ. ಈ ಇದ್ರಿಂದ ಗಾಣದ ಎಣ್ಣೆ ತೆಗೆಯುವುದು. ಆದ್ರೆ ಅವರಿದು ಹೇಳ್ತೀರಾ ನೀವು?
ಎಲ್ಲ ಈಗ ಶುರು ಶುರು ಆಗುತ್ತೆ ಈಗ.
ಹಾ ಹಾ ನೋಡಿ, ಅವರೀಗ ಎತ್ತನ್ನು ಕಟ್ತಾರೆ. ಇದ್ರಿಂದ ಅವರು ಕಬ್ಬಿನ ಜ್ಯೂಸ್ ಕಬ್ಬಿನ ಜ್ಯೂಸ್ ತೆಗೆದು ಬೆಲ್ಲ ಮಾಡಿ ಕೊಡುದು ನೋಡಿ, ಅಲ್ಲಿ ಬೇಯಿಸ್ತಾ ಇದ್ದಾರೆ. ಗಾಣದ ಎಣ್ಣೆಯಿಂದ ತೆಗೆಯುವ ಎಣ್ಣೆಯ ಮೆಷಿನಿಂದ.
ಗಾಣದ ವಿಷಯ ಅಲ್ಲ, ಬೇರೆ ವಿಷಯ ಅದಕ್ಕೆ.
ಹಾ, ಅದರಿಂದ ಅವರು ಕಬ್ಬಿನ ಜ್ಯೂಸ್ ತೆಗೆದು ಫ್ರೆಶ್ ಆಗಿ ಇದು ಬೆಲ್ಲ ಮಾಡಿ ಕೊಡುದು ನೋಡಿ. ಈಗ ಅವರಿಗೆ ಅಲ್ಲಿ ಅವರು ಸೇಲ್ ಮಾಡ್ಕೊಂಡಿರುದು ನೋಡಿ ಅಲ್ಲಿ.
ಕಬ್ಬಿಂದ ಬೆಲ್ಲ ಸಿಗ್ತದಲ್ಲ,
ಇಲ್ಲಿ ಒಂದು ತಕೊಂಡಿದ್ದೇವೆ, ಇಲ್ಲಿ ಕುದಿಸಿ ಎಲ್ಲ ಕೊಡುದವರು.
ನಾವೊಂದು ತಕೊಂಡ್ರೆ ತಕ್ಷಣ ತಕ್ಷಣ ಕೊಡ್ತಾರೆ, ಕುದಿಸಿ ದಪ್ಪ ಆಗ್ಬೇಕು.
ಹಾ, ದಪ್ಪ ಆದ್ಮೇಲೆ ಕೊಡುದು ನೋಡಿ. ನೋಡಿ ಮೆಷಿನಿಗೆ ಅಲ್ಲಿ ಒಳಗೆ ಕಬ್ಬು ಹೋಗ್ತಾ ಉಂಟು ನೋಡಿ.
ಧನ್ಯವಾದಗಳು. ಅಯೋಧ್ಯೆ ಶ್ರೀರಾಮ ಪ್ರತಿಷ್ಠಾನ ದಿನದಂದು ಮಹಾಲಿಂಗೇಶ್ವರ ದೇವಸ್ಥಾನದ ಧಾರ್ಮಿಕ ಶಿಕ್ಷಣದ ಮಕ್ಕಳಿಗೆ ನಡೆಸಿದ ರಸಪ್ರಶ್ನೆಯಲ್ಲಿ ದ್ವಿತೀಯ ಬಹುಮಾನ ಪಡೆದಿರುವ ಪಡೆದಿರುವ
ನೀನು ಮ್ಯಾಗೆ ಹೋಗ್ತೀಯಾ? ನಾನು ವಿಡಿಯೋ ತೆಗೆದು ಇನ್ಸ್ಟಾಗ್ರಾಮ್.
ಇಲ್ಲಿ ಜ್ಯೂಸ್ ಬಿದ್ದು ಅವರು ಅಲ್ಲಿ ಫ್ರೆಶ್ ಮಾಡಿ ಕೊಡುದು ಆ ಬೆಲ್ಲವನ್ನು.
ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇನೆ.
ನೋಡಿ ಅವರೇ, ನೋಡಿ ಅವರು ಉರಗ ತಜ್ಞ ಅಂತ. ಅವರಪ್ಪ ಅಲ್ಲಿದ್ದಾರಲ್ಲ ಗ್ರೀನ್ ಶರ್ಟ್, ಅವರಪ್ಪ ಅಂತ ಇವರು. ಹಾಗೆ ಅವರೆಂತ ಜ್ಯೂಸನ್ನೆಲ್ಲ ತೆಗಿತಾರೆ. ಹಾಗೆ ಉರಗ ತಜ್ಞ ಅಂತ ಹೇಳುದು.
ವಿಜಯ ಸರಸ್ವತಿ ಮೇಡಮ್.
ಹಾ, ಇದು ಫುಲ್ ಆಗ್ಬೇಕಾ? ಇದು ಫುಲ್ ಆಗ್ಬೇಕಲ್ಲ? ಹಾ, ನೋಡಿ ಇಲ್ಲಿ ಜ್ಯೂಸ್ ತೆಗೆದು ಇಲ್ಲಿ ಹಾಕ್ತಿದ್ದಾರೆ ನೋಡಿ, ಫುಲ್ ಆಗ್ಬೇಕು.
ಆ ತೆಗಿ.
ಹಾ, ಹತ್ತು ಹದಿನೈದು ಲೀಟರ್ ಆಗ್ಬೋದು.
ಕಾಂದಿಲ್ಲ.
ಈಗ ಅಲ್ಲಿ ಫುಲ್ ಆಗಿದೆ, ಅದು ಖಾಲಿ ಆದ್ಮೇಲೆ ಅವರು ಅದನ್ನು ಹಾಕ್ತಾರೆ. ಪ್ಯೂರ್ ಬೆಲ್ಲ. ನಿಮ್ಮ ಹೆಸರು ಎಂತದು? ಹಾ, ಹೌದಾ? ಹಾ ಹಾ. ನೋಡಿ ಈಗ ಬೆಲ್ಲ ನೋಡಿ, ಅಲ್ಲಿ ಸಿಕ್ಕಿದ ಜ್ಯೂಸ್ ಉಂಟಲ್ಲ, ಅದನ್ನು ತಂದು ಗಟ್ಟಿ ಮಾಡುದಲ್ಲ.
ಹಾ, ಇಲ್ಲಿ ಗಟ್ಟಿ ಮಾಡುದು
ಅಲ್ಲಿ ಸಿಕ್ಕಿದ ಕಬ್ಬಿನ ಜ್ಯೂಸನ್ನು ಇಲ್ಲಿ ತಂದು ಗಟ್ಟಿ ಮಾಡುದು.
ಗಟ್ಟಿ ಮಾಡಿ ಬಾಟ್ಲ್ ತುಂಬಿಸಿಟ್ಟದ್ದು ಅದನ್ನು.
ಹಾ, ಪ್ಯೂರ್ ನೋಡಿ, ಎಂತ ಮಿಕ್ಸ್ ಇಲ್ಲ ಬೆಲ್ಲ. ಅದೀಗ ಅಲ್ಲಿ ಗುಂಡಿಗೆ ಸಿಕ್ಕಿದೆ ಅಲ್ಲ,
ಹಾ,
ಅದೇ ಅಲ್ಲ.
ಅದೇ ಅದೇ ಅಲ್ಲ.
ಅದೇ ಅದೇ.
ಹಾ ನೋಡಿ ಈಗ ಒಂದು ಇಲ್ಲಿ ಫ್ರೆಶ್ ಕಬ್ಬಿನ ಜ್ಯೂಸ್ ಉಂಟು.
ಮತ್ತೆ ಆ ಗುಂಡಿಯಲ್ಲಿ ಬಿದ್ದ ಬೀಳ್ತಾ ಉಂಟಲ್ಲ, ಅದೇ ಜ್ಯೂಸ್.
ಇದು ಇದು ಹಾ, ಅಲ್ಲಿ ಗುಂಡಿಯಲ್ಲಿ ಬಿದ್ದದ್ದು ಉಂಟಲ್ಲ, ಗಾಣದಿಂದ ತೆಗೆದದ್ದು, ಅದೇ ಜ್ಯೂಸ್ ಇದು. ಎಷ್ಟು ಒಂದಕ್ಕೆ?
ಇಪ್ಪತ್ತೈದು.
ಬೇಗ
ಫ್ರೆಶ್ ಕಬ್ಬಿನ ಹಾಲು.
ತಕೊಂಡು ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ.
ಬೆಲ್ಲ ಬೇಗ ಫ್ರೆಶ್ ಬೆಲ್ಲ ಉಂಟು.
ಹಾ, ಓಡುದಿಲ್ಲ ಅದು, ಈಚೆ ಈಚೆ ಬರ್ತಾ ಉಂಟು. ಹ್ಮ್, ಅದನ್ನ ನಡ್ಕೊಂಡು ಹೋಗಿಸೋದು ಅಷ್ಟೇ. ನೋಡಿ ಇದು ಬೆಂಡೆಕಾಯಿ ಗಿಡ ಊರಿದ್ದು, ಗ್ರೀ ಲೈಟ್ ಗ್ರೀನ್ ಅಲ್ಲ, ವೈಟ್ ವೈಟ್ ಕಲರ್ದು.
ಹಾ, ಗ್ರೀನ್ ಇದು ವೈಟ್ ಅಲ್ಲ, ವೈಟ್ ವೈಟ್
ಹಾಗೆ ಒಂದಕ್ಕೆ ಎಷ್ಟಿದು?
ಐದು ರೂಪಾಯಿ.
ಐದು ರೂಪಾಯಿ ಒಂದಕ್ಕೆ. ಸ್ವಲ್ಪ ಗಿಡ ತಗೊಳ್ಳುವ ಅಂತೇಳಿ. ನಾವು ಬೆಳೆಸಿ ಆಗುವಾಗ ತುಂಬಾ ಟೈಮ್ ತಗೊಳ್ತದೆ, ಇದು ಬೆಳೆಸಿಯೇ ಉಂಟಲ್ಲ, ಹಾಗೆ ತೆ ರೆಡಿ ಉಂಟು, ಹಾಗೆ ತಗೊಳ್ಳೋದು.
ರೆಡಿ ಉಂಟಲ್ಲ, ಅದಕ್ಕೆ ತಕೊಳ್ಳೋದು. ನೋಡೋದು
ಶೋಕ್ ಮನ್ನ ಒಂಜಿ ಒಂಜಿ ದೈ ಮುಲ್ ನಡಿಯಡ ಒಂಜಿ ಈತ್ ಗ್ಯಾಪ್ ದಿದ್ ನಡ್ಲೆ.
ಒಂಜಿ ಮೀಟರ್ ಬಿಡ್ತು.
ಆ ಒಂದೊಂದು ಗ್ಯಾಪ್ ದಿದ್ ನಡ್ಲೆ. ಹಾ, ಬೊಕ ಸೀಡ್ ಪಾಡುವ ಇತ್ತುಂಡ ಏಪಲ ಬುಧಾರದಾನಿ ಸೀಡ್ ಪಾಡ್ಲಿ ಟ್ರೈಲ್ ಪೂರ ಬುಧಾರ ಬೊಕ್ಕ ಶನಿವಾರ ಅವು ಸೋಕು ಕೊಡಿಪುಂಡು, ಸೋಕ್ ಬಾರು.
ಹಾ ಹಾ ಅಂದ ಹಾ ಹಾ
ದೈ ನಡ್ರೆ ಇತ್ತುಂಡ ಸಂಡೆ ನಾಡೊಚ್ಚಿ, ಸಂಡೆ ನಡ್ನ ಆಪುಜಿ ಸೈಪುಂಡು.
ಹಾ ನೋಡುದು ದಾನೆ
ಐತಾರದಾನಿ ನಡ್ರೆ ಬಲ್ಲಿ ಕೈ ಕಂಜಿ ತಿನ್ಪುಂಡು.
ನಡು
ತಕೊಂಡದ್ದೇ ತಕೊಂಡದ್ದು ನೋಡಿ, ಇಲ್ಲಿಯೂ ಸಹ ಉಂಟು. ಹಾಗೆ ನಮಗೆ ಬೇಕಾದದ್ದೇ ತಕೊಂಡದ್ದು. ನಿಮ್ಗೆ ಅದು ಹೇಳ್ತಾರೆ ಎಂತೆಲ್ಲ ತಕೊಂಡಿದ್ದೇವೆ ಅಂತ ಹೋಗಿ ಮನೆಗೆ ಹೋಗಿ ಹೇಳುವ ಅಲ್ಲ. ಇಲ್ಲಿ ವಹಿವಾಟು ಆಗ್ಲಿಕ್ಕಿಲ್ಲ. ಈ ಎರಡು ಎರಡು ಈ ಜನ ಭಯಂಕರ ಬರ್ತಾ ಇದ್ದಾರೆ ಈಗ.
ವಹಿವಾಟು ಆಗ್ಲಿಕ್ಕಿಲ್ಲ, ಬಿಸಿಲಿಗೆ ಒಂದು ಸರಿಯಾಗಿದೆ ಇಲ್ಲಿ.
ಆಗ ಯಾರು ಜನ ಬಂದಿರ್ಲಿಲ್ಲ. ಮತ್ತೆ ಅದು ಗಾಣದ ಗಾಣದಿಂದ ತೆಗೆದ ಕಬ್ಬಿನ ಜ್ಯೂಸ್ ನೋಡಿ ಇಲ್ಲಿ ಉಂಟು.
ಹಾ, ಅದು ತಗೊಂಡಿದೆ ಅಂದ್ರೆ ಒಂದು ವಾರ ಇಡ್ಲಿಕ್ಕೆ ಆಗ್ತದೆ ಅಂತ ಅದಕ್ಕೆ ತಗೊಂಡದ್ದು.
ಹಾ ಹೌದು, ಹಾಳಾಗುದಿಲ್ಲ. ನಮ್ಗೆ ಬೇಕಿದ್ರೆ ಬೆಲ್ಲ ಮಾಡ್ಬೋದು. ಹಾಗೆ ಬೇರೆ ಬೇರೆ ದನ, ಎಷ್ಟು ತಳಿಯ ದನ ಗೊತ್ತುಂಟು, ಭಾರಿ ಚಂದ ಇತ್ತು. ನಂಗೆ ಅಂತೂ ಭಾರಿ ಖುಷಿ ಆಯ್ತು. ಆದ್ರೆ ಒಂದೇ ಒಂದು ನಮ್ಗೆ ಮೊದಲಿನ ದಿನ ವಿಡಿಯೋ ಅಪ್ಲೋಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಮಾತ್ರ.
ಬರ್ಲಿಕ್ಕೆ ಆಗ್ಲಿಲ್ಲ ನಮ್ಗೆ ಹಾಗೆ.
ಹಾ ಹೌದು, ನಮ್ಗೆ ಬರ್ಲಿಕ್ಕೆ ಆಗ್ಲಿಲ್ಲ ಆ ದಿನ, ಹಾಗೆ ವಿಡಿಯೋ ಅಪ್ಲೋಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಪಾರ್ಕಿಂಗ್ ಕೂಡ ಬೇಕಾದಷ್ಟು ಇತ್ತು. ಹಾ, ಜಾಸ್ತಿ ಜನ ಬಂದಿದ್ದಾರೆ. ಹಾಗೆ ಸಂಜೆ ಆಗ್ತಾ ಬಂತು, ಮಧ್ಯಾಹ್ನ ಬಂದಿದ್ದೇವೆ.